ಬೆಳ್ಳಂಬೆಳಗ್ಗೆ H D Revanna temple run. ಬೆಂಗಳೂರಿನ ಜಯನಗರದ ವಿನಾಯಕ ದೇವಾಲಯಕ್ಕೆ ಭೇಟಿ. ವಿಘ್ನಗಳನ್ನ ದೂರು ಮಾಡುವಂತೆ ದೇವರ ಮೊರೆ. ಜಾಮೀನು ಸಿಕ್ಕರೂ ರೇವಣ್ಣಗೆ ತಪ್ಪದ ಸಂಕಷ್ಟ. ಜಾಮೀನು ರದ್ದು ಕೋರಿ ಎಸ್ಐಟಿ ಮೇಲ್ಮನವಿ ಸಾಧ್ಯತೆ. ಸಂತ್ರಸ್ತೆ ಹೇಳಿಕೆ ಆಧರಿಸಿ ಕೋರ್ಟ್ ಮೊರೆ ಹೋಗ್ತಾರಾ ಮಾಜಿ ಸಚಿವ? ಹುಬ್ಬಳ್ಳಿಯಲ್ಲಿ ಅಂಜಲಿ ಅಂಬಿಗೇರ ಕೊಲೆ ಪ್ರಕರಣ. ಬಿಜೆಪಿಯಿಂದ ಇಂದು ಪ್ರತಿಭಟನಾ ರ್ಯಾಲಿ. ಆರೋಪಿಗೆ ತಕ್ಕ ಶಿಕ್ಷೆ ನೀಡುವಂತೆ ಆಗ್ರಹಿಸಲಿರುವ ಬಿಜೆಪಿ. ಫಸಲ್ ಭೀಮಾ ಯೋಜನೆಯಲ್ಲಿ ಭಾರಿ ಅವ್ಯವಹಾರ. ಮೂಲ ರೈತರಿಗೆ ಹೋಗಬೇಕಿದ್ದ ವಿಮೆ ನಕಲಿ ರೈತರಿಗೆ ವರ್ಗ. ಸಹಾಯ ಕೃಷಿ ನಿರ್ದೇಶಕರಿಂದ ಮೂವತ್ತಾರು ಜನರ ಮೇಲೆ ದೂರು. ವಿವಾದಿತ ಪೌರತ್ವ ತಿದ್ದುಪಡಿ ಕಾಯ್ದೆ ಕೊನೆಗೂ ಜಾರಿ. ಹದಿನಾಲ್ಕು ವಿದೇಶಿಗರಿಗೆ ಭಾರತದ ಪೌರತ್ವ ಸರ್ಟಿಫಿಕೇಟ್ ವಿತರಣೆ. ಇನ್ನೂ ನೂರಾರು ಜನರಿಗೆ ಇಮೇಲ್ನಲ್ಲಿ ಡಿಜಿಟಲ್ ಪ್ರಮಾಣ ಪತ್ರ ರವಾನೆ.